ಚಾಣಕ್ಯನ ಪ್ರಕಾರ ಪ್ರತಿಯೊಬ್ಬ ಮಹಿಳೆಗೂ ಈ ಕೆಟ್ಟ ಅಭ್ಯಾಸ ಇರುತ್ತಂತೆ ಗೊತ್ತಾ? ಆಚಾರ್ಯ ಚಾಣಕ್ಯ ತಮ್ಮ ಚಾಣಕ್ಯ ನೀತಿ ಪುಸ್ತಕದಲ್ಲಿ ವೈವಾಹಿಕ ಜೀವನ, ಸಮಾಜ ಜೀವನ, ಹಣ ಮತ್ತು ಆರೋಗ್ಯಕ್ಕೆ ಸಂಬಂಧಿಸಿದ ವಿಷಯಗಳ ಬಗ್ಗೆ ಉಲ್ಲೇಖಿಸಿದ್ದಾರೆ. ಪ್ರತಿಯೊಬ್ಬ ಮಹಿಳೆಗೂ ಯಾರಿಂದಲೂ ಸರಿಪಡಿಸಲು ಸಾಧ್ಯವಾಗದ ಕೆಲವು ಅಭ್ಯಾಸಗಳಿವೆ ಮತ್ತು ಅನೇಕ ವಿಷಯಗಳು ಜಗಳಗಳಿಗೆ ಕಾರಣವಾಗುತ್ತವೆ ಎಂದು ಅವರು ಹೇಳಿದ್ದಾರೆ. ಸುಳ್ಳು ಹೇಳಿ ನಿಮ್ಮ ಕೆಲಸ ಮುಗಿಸಿಕೊಳ್ಳುವುದು. ಹೆಚ್ಚಿನ ಜನರಿಗೆ ಸುಳ್ಳು ಹೇಳಿ ತಮ್ಮ ಕೆಲಸ ಮುಗಿಸಿಕೊಳ್ಳುವ ಅಭ್ಯಾಸವಿರುತ್ತದೆ, ಆದರೆ ಮಹಿಳೆಯರಿಗೆ ಬಾಲ್ಯದಿಂದಲೂ ಈ ಅಭ್ಯಾಸವಿದೆ. ಆಚಾರ್ಯ ಚಾಣಕ್ಯರ ಪ್ರಕಾರ ಮಹಿಳೆಯರು ಸುಳ್ಳು ಹೇಳುವುದರಲ್ಲಿ ಪರಿಣಿತರು. ಅವಳು ಸುಳ್ಳು ಹೇಳುವ ಮೂಲಕ ತನ್ನ ಕೆಲಸವನ್ನು ಸುಲಭವಾಗಿ ಮಾಡಿಕೊಳ್ಳುತ್ತಾಳೆ. ಆದಾಗ್ಯೂ ಕೆಲವೊಮ್ಮೆ ಅವಳು ತನ್ನ ಗಂಡನ ಒಳಿತಿಗಾಗಿಯೂ ಸುಳ್ಳು ಹೇಳುತ್ತಾಳೆ. ಇದು ವೈವಾಹಿಕ ಜೀವನಕ್ಕೆ ಒಳ್ಳೆಯದು ಎಂದು ಪರಿಗಣಿಸಲಾಗುತ್ತದೆ. ನಿಮ್ಮನ್ನು ಹೆಚ್ಚು ಧೈರ್ಯಶಾಲಿ ಎಂದು ಭಾವಿಸುವುದು. ಗಂಡ ಮತ್ತು ಹೆಂಡತಿಯರ ನಡುವೆ ಹೆಂಡತಿಯರು ಯಾವಾಗಲೂ ತಮ್ಮನ್ನು ತಾವು ಹೆಚ್ಚು ಬುದ್ಧಿವಂತರು ಎಂದು ಸಾಬೀತುಪಡಿಸಲು ಪ್ರಯತ್ನಿಸುತ್ತಾರೆ. ಅವರು ಯಾವಾಗಲೂ ತಮ್ಮ ಎದುರಿನ ವ್ಯಕ್ತಿ ತಮಗಿಂತ ದುರ್ಬಲ ಎಂದು ಭಾವಿಸುತ್ತಾರೆ. ಆಚಾರ್ಯ ಚಾಣಕ್ಯರ ಪ್ರಕಾರ ಅವನ ಈ ಅಭ್ಯಾಸವು ಆಗಾಗ್ಗೆ ಇನ್ನೊಬ್ಬ ವ್ಯಕ್ತಿಯನ್ನು ತೊಂದರೆಗೆ ಸಿಲುಕಿಸುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಅಂತಹ ಮಹಿಳೆಯರಿಂದ ದೂರವಿರಬೇಕು. ಆದರೆ ಆಚಾರ್ಯ ಚಾಣಕ್ಯ ಮಹಿಳೆಯರು ಹೆಚ್ಚು ಧೈರ್ಯಶಾಲಿಗಳು ಎಂದು ನಂಬುತ್ತಾರೆ. ಹಣದ ದುರಾಸೆ. ಪುರುಷರಿಗಿಂತ ಮಹಿಳೆಯರು ಹಣದ ದುರಾಸೆ ಹೆಚ್ಚು. ಹಣ ಎಲ್ಲಿಂದ ಬರುತ್ತದೆ ಎಂಬುದರ ಮೇಲೆ ಅವರು ಹೆಚ್ಚು ಗಮನಹರಿಸುತ್ತಾರೆ. ಹಲವು ಬಾರಿ ಇದಕ್ಕಾಗಿ ಅವಳು ಮಿತಿಯನ್ನು ದಾಟುತ್ತಾಳೆ. ಹಲವು ಬಾರಿ ಹಣದ ಕಾರಣದಿಂದಾಗಿ ಅವಳು ತಪ್ಪು ದಾರಿಯಲ್ಲಿ ಹೋಗುತ್ತಾಳೆ. ಆದಾಗ್ಯೂ ಹಲವು ಬಾರಿ ಇತರ ವ್ಯಕ್ತಿಯು ಅದರ ಭಾರವನ್ನು ಹೊರಬೇಕಾಗುತ್ತದೆ. ಮೂರ್ಖತನವನ್ನು ಮಾಡುವುದು. ಮಹಿಳೆಯರು ಹೆಚ್ಚಾಗಿ ಬೇಡದ ಕೆಲಸಗಳನ್ನು ಮಾಡುತ್ತಾರೆ, ಅದು ತಪ್ಪಾಗುತ್ತದೆ. ಆಚಾರ್ಯ ಚಾಣಕ್ಯರ ಪ್ರಕಾರ ಅನೇಕ ಬಾರಿ ಅವರು ತರ್ಕವಿಲ್ಲದ ಕೆಲಸಗಳನ್ನು ಮಾಡುತ್ತಾರೆ. ಅವಳು ಇದನ್ನು ಇತರರ ಪ್ರಭಾವದಿಂದ ಮಾಡುತ್ತಾಳೆ ಮತ್ತು ನಂತರ ವಿಷಾದಿಸುತ್ತಾಳೆ. ಆದರೆ ಅಷ್ಟೊತ್ತಿಗೆ ಇನ್ನೊಬ್ಬ ವ್ಯಕ್ತಿಗೆ ಈಗಾಗಲೇ ಹಾನಿಯಾಗಿರುತ್ತಾನೆ. ಸ್ನೇಹಿತರೇ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಧನ್ಯವಾದಗಳು.